ಬಿರುಬಿಸಿಲ ನಡುವೆ ಲತೆ ನಗುವಂತೆ ನೀ ನಗುತ್ತಲಿರು, ಬಿಡು ಬಿಡು ಚಿಂತೆ. ಕಗ್ಗತ್ತಲ ನಡುವೆ ಒಂಟಿ ದೀಪ ಉರಿದಂತೆ ನೀ ನಗುತ್ತಲಿರು, ಬೆಳಕು ಚೆಲ್ಲುವಂತೆ. ಅಜ್ಞಾನದ ನಡುವೆ ಸುಜ್ಞಾನದ ಕಿಡಿ ಹೊತ್ತಿದಂತೆ ನೀ ನಗುತ್ತಲಿರು, ಜಗದ ನಾಟಕಕ್ಕೆ ಸಿಲುಕದಂತೆ. ಕಷ್ಟಗಳಿರಲು ಕಾಲಡಿ, ಆತ್ಮವಿಶ್ವಾಸವಾಗಲಿ ನೂರ್ಮಡಿ. ಕಷ್ಟಗಳಿರಲು ಕಾಲಡಿ, ಆತ್ಮವಿಶ್ವಾಸವಾಗಲಿ ನೂರ್ಮಡಿ. ನೀ ನಗುತ್ತಲಿರು, ಸುಖವು ಆಗಮಿಸುವಂತೆ. ಬಿರುಬಿಸಿಲ ನಡುವೆ ಲತೆ ನಗುವಂತೆ ನೀ ನಗುತ್ತಲಿರು, ಬಿಡು ಬಿಡು ಚಿಂತೆ. ನೀ ನಗುತ್ತಲಿರು, ಬಿಡು ಬಿಡು ಚಿಂತೆ.